ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೇನೆ. ಇಂದು ನಾನು ವಿದ್ಯಾರ್ಥಿಗಳಿಗಾಗಿ ಹಾಗೂ ಶಿಕ್ಷಕರಿಗಾಗಿ ಗಾಂಧಿ ಜಯಂತಿಯ ಪ್ರಯುಕ್ತ ಮಾಡಬಹುದಾದಂತಹ ಭಾಷಣದೊಂದಿಗೆ ಬಂದಿದ್ದೇನೆ. ಬನ್ನಿ, ಹಾಗಿದ್ರೆ ನಾವು ನೇರವಾಗಿ ಭಾಷಣಕ್ಕೆ ಹೋಗೋಣ. ಗೌರವಾನ್ವಿತ ಅಧ್ಯಕ್ಷರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಜ್ಞಾನನಿಧಿ ಗಣ್ಯರೇ, ಸನ್ಮಾನ್ಯ ಗುರುಗಳೇ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಮತ್ತು ಈ ಪುಣ್ಯ ಕಾರ್ಯಕ್ರಮದಲ್ಲಿ ನೆರೆದಿರುವ ಎಲ್ಲ ಮಹನೀಯರೇ, ಎಲ್ಲರಿಗೂ ನನ್ನ ಪ್ರೀತಿಯ ನಮನಗಳು ಮತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪವಿತ್ರ ಜಯಂತಿಯ ಶುಭಾಶಯಗಳು. ಇಂದು ಅಕ್ಟೋಬರ್ ಎರಡರ ಈ ದಿವ್ಯ ಘಳಿಗೆಯಲ್ಲಿ ನಾವು ಕೇವಲ ಮಹಾತ್ಮರ ಜನ್ಮದಿನವನ್ನು ಆಚರಿಸುತ್ತಿಲ್ಲ, ಬದಲಿಗೆ ಅವರ ಜೀವನವೆಂಬ ಸತ್ಯಾನ್ವೇಷಣೆಯ ಮಹಾಕಾವ್ಯವನ್ನು ಪಠಿಸುತ್ತಿದ್ದೇವೆ. ಸತ್ಯವೇ ಶಸ್ತ್ರ, ಅಹಿಂಸೆಯೇ ರಥ ಎಂಬ ದಿವ್ಯ ಮಂತ್ರವನ್ನು ಜಗತ್ತಿಗೆ ಸಾರಿದ ಯುಗ ಪುರುಷರೊಬ್ಬರಿಗೆ ಈ ನಮ್ಮ ಗೌರವಪೂರ್ವಕ ನಮನಗಳು. ಅವರ ಬದುಕು, ಹೋರಾಟ ಮತ್ತು ತತ್ವಗಳೇ ನಮ್ಮ ಸಮಾಜದ ಶಾಶ್ವತ ಮಾರ್ಗದರ್ಶನ. ಬನ್ನಿ, ಅವರ ಜೀವನದ ಪಥ ಮತ್ತು ಪ್ರಕಾಶವನ್ನು ಅವರು ಜಗತ್ತಿಗೆ ನೀಡಿದ ಸಪ್ತ ಮಹಾಪಾಪಗಳ ದರ್ಶನದೊಂದಿಗೆ ವಿಶ್ಲೇಷಿಸೋಣ. ಭಾರತದ ಪಶ್ಚಿಮ ಕರಾವಳಿಯ ಪುಣ್ಯಭೂಮಿ ಪೋರಬಂದರ್ನಲ್ಲಿ ಸಾವಿರದ ಎಂಟುನೂರ ಅರವತ್ತೊಂಬತ್ತರ ಅಕ್ಟೋಬರ್ ಎರಡರಂದು ಜನಿಸಿದ ಮೋಹನದಾಸ್ ತಾಯಿ ಪುತಲಿಬಾಯಿಯವರ ಧಾರ್ಮಿಕ ನಿಷ್ಠೆ ಮತ್ತು ವ್ರತಾಚರಣೆಗಳ ಪ್ರಭಾವದಲ್ಲಿ ಬೆಳೆದರು. ಅವರ ಮನಸ್ಸಿನ ಮೇಲೆ ಅಳಿಸಲಾಗದ ಪ್ರಭಾವ ಬೀರಿದ್ದು ಸತ್ಯ ಹರಿಶ್ಚಂದ್ರ ನಾಟಕ. ಸತ್ಯಕ್ಕಾಗಿ ಸರ್ವಸ್ವವನ್ನೂ ತ್ಯಜಿಸಿದ ಹರಿಶ್ಚಂದ್ರನ ಕಥೆ ಕೇಳಿ ಬಾಲಕ ಅಂದೇ ಸತ್ಯವನ್ನೇ ಜೀವನದ ಪರಮಧರ್ಮ ಎಂದು ಸ್ವೀಕರಿಸಿದರು. ಅದು ಕೇವಲ ಬಾಲ್ಯದ ಪ್ರತಿಜ್ಞೆಯಾಗಿರಲಿಲ್ಲ, ಇಡೀ ಜಗತ್ತಿನ ಕಲ್ಯಾಣಕ್ಕೆ ಅಡಿಪಾಯ ಹಾಕಿದ ಆತ್ಮದ ಮಹತ್ವಪೂರ್ಣ ಘೋಷಣೆಯಾಗಿತ್ತು. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಕಾನೂನು ಪದವಿಗಾಗಿ ಲಂಡನ್ಗೆ ಹೋದಾಗ ಪಾಶ್ಚಿಮಾತ್ಯ ಸಂಸ್ಕೃತಿಯ ವೈಭವ ಮತ್ತು ಆಕರ್ಷಣೆಯಲ್ಲಿಯೂ ತಮ್ಮ ತಾಯಿಗೆ ನೀಡಿದ್ದ ಸಸ್ಯಾಹಾರದ ವ್ರತವನ್ನು ಕಬ್ಬಿಣದ ಕೋಟೆಯಂತೆ ರಕ್ಷಿಸಿಕೊಂಡರು. ಈ ವಿದೇಶ ಪ್ರಯಾಣ ಅವರಿಗೆ ಕೇವಲ ಪದವಿ ನೀಡಲಿಲ್ಲ, ಬದಲಿಗೆ ಆತ್ಮವಿಶ್ವಾಸ ಮತ್ತು ಸಂಯಮದ ಪಾಠಶಾಲೆ, ಅವರ ಚಾರಿತ್ರ್ಯವನ್ನು ಕೆತ್ತಿದ ಅಗ್ನಿಕುಂಡವಾಯಿತು.
ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ತೆರಳಿದಾಗ ಅಲ್ಲಿನ ವರ್ಣಭೇದ ನೀತಿಯ ಕರಾಳ ಸತ್ಯ ಅವರ ಕಣ್ಣಿಗೆ ಬಿತ್ತು. ಪೀಟರ್ ಮ್ಯಾರಿಟ್ಸ್ಬರ್ಗ್ ರೈಲು ನಿಲ್ದಾಣದಲ್ಲಿ ಅವರನ್ನು ರೈಲಿನಿಂದ ತಳ್ಳಿದ ಆ ಘಟನೆ, ಆ ಒಂದು ಅವಮಾನ ಇಡೀ ಮಾನವ ಕುಲದ ಅಸಮಾನತೆಯ ಆರ್ತನಾದವಾಗಿ ಪರಿವರ್ತನೆಯಾಯಿತು. ಅಂದೇ ಆ ಯುವ ವಕೀಲರು ಸತ್ಯಾಗ್ರಹ ಎಂಬ ದೈವಿಕ ಅಸ್ತ್ರವನ್ನು ಸೃಷ್ಟಿಸಿದರು. ಅದು ದ್ವೇಷದ ವಿರುದ್ಧದ ಪ್ರೀತಿಯ ಯುದ್ಧವಾಗಿತ್ತು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಭಾರತಕ್ಕೆ ಮರಳಿದ ಮಹಾತ್ಮರು ತಮ್ಮ ನಾಯಕತ್ವದಲ್ಲಿ ಚಂಪಾರಣ್ಯ, ದಂಡಿಯಾತ್ರೆ ಮತ್ತು ಕ್ವಿಟ್ ಇಂಡಿಯಾ ಚಳುವಳಿ ಮುಂತಾದ ದೈತ್ಯ ಹೋರಾಟಗಳ ಮೂಲಕ ದೇಶಾದ್ಯಂತ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿದರು. ಅವರು ಖಾದಿಯನ್ನು ಕೇವಲ ಬಟ್ಟೆಯನ್ನಾಗಿ ಮಾಡದೆ ಸ್ವಾವಲಂಬನೆ ಮತ್ತು ಶ್ರಮದಾನದ ದಿವ್ಯ ಸಂದೇಶವನ್ನಾಗಿ ರೂಪಿಸಿದರು. ಅವರ ಗ್ರಾಮ ಸ್ವರಾಜ್ಯದ ಕನಸು ಕೇವಲ ರಾಜಕೀಯ ಸ್ವಾತಂತ್ರ್ಯವಾಗಿರಲಿಲ್ಲ, ಅದು ನೈರ್ಮಲ್ಯ, ಅಸ್ಪೃಶ್ಯತಾ ನಿವಾರಣೆ ಮತ್ತು ಆರ್ಥಿಕ ಸಮಾನತೆಯೊಂದಿಗೆ ಕೂಡಿದ ಸಮಗ್ರ ಸ್ವರಾಜ್ಯವಾಗಿತ್ತು. ಗಾಂಧೀಜಿಯವರು ಕೇವಲ ರಾಜಕೀಯ ಹೋರಾಟಗಾರರಾಗಿ ಉಳಿಯಲಿಲ್ಲ, ಅವರು ಮಾನವನ ಆಧ್ಯಾತ್ಮಿಕ ಮತ್ತು ನೈತಿಕ ಬೆಳವಣಿಗೆಯ ದಾರ್ಶನಿಕರೂ ಆಗಿದ್ದರು. ಮಾನವ ಸಮಾಜವು ನಾಶವಾಗಲು ಕಾರಣವಾಗುವ ಏಳು ಪ್ರಮುಖ ವಿಷಬೀಜಗಳನ್ನು ಅವರು ಜಗತ್ತಿಗೆ ಪರಿಚಯಿಸಿದರು. ಈ ಸಪ್ತಮಹಾಪಾಪಗಳ ವಿಶ್ಲೇಷಣೆ ಇಂದಿನ ಜಗತ್ತಿಗೂ ಅತ್ಯಂತ ಪ್ರಸ್ತುತವಾಗಿದೆ. ತತ್ವವಿಲ್ಲದ ರಾಜಕೀಯ. ರಾಜಕೀಯವು ಕೇವಲ ಅಧಿಕಾರ ಮತ್ತು ಹುದ್ದೆಗಳ ಓಟವಾಗದೆ ಸೇವೆ ಮತ್ತು ನೈತಿಕ ತತ್ವಗಳ ಅಡಿಪಾಯದ ಮೇಲೆ ನಿಲ್ಲಬೇಕು. ರಾಜಕೀಯದಲ್ಲಿ ಸತ್ಯ, ತ್ಯಾಗ ಮತ್ತು ಸೇವಾ ಮನೋಭಾವ ಇಲ್ಲವಾದರೆ ಅದು ಕೇವಲ ಸ್ವಾರ್ಥ ಮತ್ತು ಅಧಿಕಾರ ದಾಹಕ್ಕೆ ದಾರಿ ಮಾಡಿಕೊಡುತ್ತದೆ. ಇಂದಿಗೂ ಜಗತ್ತಿನಲ್ಲಿ ಹೆಚ್ಚುತ್ತಿರುವ ಭ್ರಷ್ಟಾಚಾರ ಮತ್ತು ಪಕ್ಷಪಾತಕ್ಕೆ ಇದೇ ಮೂಲ ಕಾರಣ. ಎರಡನೆಯದು, ದುಡಿಮೆ ಇಲ್ಲದ ಸಂಪತ್ತು. ಯಾವುದೇ ಪ್ರಾಮಾಣಿಕ ದುಡಿಮೆ ಇಲ್ಲದೆ ಮೋಸ, ವಂಚನೆ ಅಥವಾ ಶೋಷಣೆಯ ಮೂಲಕ ಗಳಿಸುವ ಸಂಪತ್ತು ಸಮಾಜದಲ್ಲಿ ಅಸಮಾನತೆ ಮತ್ತು ಅನ್ಯಾಯದ ವಿಷವನ್ನು ಬಿತ್ತುತ್ತದೆ. ಸಂಪತ್ತು ಸೃಷ್ಟಿಯಾಗುವುದು ಕಾಯಕದಿಂದಲೇ ಹೊರತು ದುರಾಸೆ ಮತ್ತು ಸುಲಭ ಮಾರ್ಗಗಳಿಂದಲ್ಲ. ಮೂರನೇದು, ಮನಸ್ಸಾಕ್ಷಿ ಇಲ್ಲದ ಸಂತೋಷ. ಸಂತೋಷವು ಕೇವಲ ದೈಹಿಕ ಸುಖಭೋಗಗಳಿಗೆ ಸೀಮಿತವಾಗದೆ ಮನಸ್ಸಿನ ಶಾಂತಿ ಮತ್ತು ಧಾರ್ಮಿಕ ಪ್ರಜ್ಞೆಯೊಂದಿಗೆ ಇರಬೇಕು. ಇತರರಿಗೆ ನೋವುಂಟು ಮಾಡಿ ಅಥವಾ ತಮ್ಮ ಜವಾಬ್ದಾರಿಯನ್ನು ಮರೆತು ಆಚರಿಸುವ ಸಂತೋಷವು ತಾತ್ಕಾಲಿಕ ಮತ್ತು ಸಮಾಜಕ್ಕೆ ಹಾನಿಕಾರಕ. ನಾಲ್ಕನೇದು, ಚಾರಿತ್ರ್ಯವಿಲ್ಲದ ಶಿಕ್ಷಣ. ಶಿಕ್ಷಣವು ಕೇವಲ ಮಾಹಿತಿ ಮತ್ತು ಪದವಿಗಳನ್ನು ಗಳಿಸುವುದಲ್ಲ. ಶಿಕ್ಷಣದ ನಿಜವಾದ ಉದ್ದೇಶ ವ್ಯಕ್ತಿಯಲ್ಲಿ ಉತ್ತಮ ನಡತೆ, ಪ್ರಾಮಾಣಿಕತೆ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು.
ಚಾರಿತ್ರ್ಯವಿಲ್ಲದ ಜ್ಞಾನವು ಸಮಾಜಕ್ಕೆ ಹೆಚ್ಚು ಅಪಾಯಕಾರಿ. ಐದನೇದು, ಮಾನವೀಯತೆ ಇಲ್ಲದ ಜ್ಞಾನ. ವಿದ್ಯೆ ಅಥವಾ ವಿಜ್ಞಾನದ ಬೆಳವಣಿಗೆಯು ಮಾನವ ಕಲ್ಯಾಣಕ್ಕಾಗಿ ಮತ್ತು ಸಮಾಜದ ಏಳಿಗೆಗಾಗಿ ಇರಬೇಕು. ಮಾನವೀಯ ಸಂವೇದನೆ ಇಲ್ಲದ ವಿಜ್ಞಾನವು ಜಗತ್ತನ್ನು ವಿನಾಶದತ್ತ ಕೊಂಡೊಯ್ಯಬಹುದು. ತಂತ್ರಜ್ಞಾನದ ಅತಿರೇಕದ ಬಳಕೆಯಿಂದ ಇಂದು ಪರಿಸರ ಮತ್ತು ಮನುಕುಲ ಎದುರಿಸುತ್ತಿರುವ ಸವಾಲುಗಳಿಗೆ ಗಾಂಧೀಜಿಯವರ ಈ ಪಾಠವೇ ಉತ್ತರ. ತ್ಯಾಗವಿಲ್ಲದ ಪೂಜೆ. ದೇವರನ್ನು ಪೂಜಿಸುವುದು ಕೇವಲ ದೇವಸ್ಥಾನಗಳಿಗೆ ಸೀಮಿತವಾಗದೆ ಸಮಾಜದ ಸೇವೆ ಮತ್ತು ತ್ಯಾಗದ ಮೂಲಕ ಪ್ರತಿಫಲಿಸಬೇಕು. ದೇವರಿಗೆ ಹೂವು ಮತ್ತು ಹಣ ನೀಡುವುದಕ್ಕಿಂತ ಒಬ್ಬ ಕಷ್ಟದಲ್ಲಿರುವವರ ಸೇವೆಯೇ ನಿಜವಾದ ಪೂಜೆ ಎಂಬುದು ಅವರ ಸಿದ್ಧಾಂತ. ನೀತಿ ಇಲ್ಲದ ವ್ಯಾಪಾರ. ವ್ಯಾಪಾರ ಮತ್ತು ವ್ಯವಹಾರಗಳು ಕೇವಲ ಲಾಭದ ಆಸೆಗೆ ಸೀಮಿತವಾಗದೆ ಸತ್ಯ, ನ್ಯಾಯ ಮತ್ತು ನೈತಿಕ ಮೌಲ್ಯಗಳ ಅಡಿಪಾಯದ ಮೇಲೆ ನಿಲ್ಲಬೇಕು. ನೀತಿ ಇಲ್ಲದ ವ್ಯಾಪಾರವು ಗ್ರಾಹಕರ ಶೋಷಣೆ ಮತ್ತು ವಂಚನೆಗೆ ಕಾರಣವಾಗುತ್ತದೆ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದರೂ ಭಾರತ ಪಾಕಿಸ್ತಾನ ವಿಭಜನೆಯ ನೋವು ಗಾಂಧೀಜಿಯವರನ್ನು ಆಳವಾಗಿ ಕಾಡಿತು. ದೇಶಾದ್ಯಂತ ಕೋಮು ಗಲಭೆಗಳ ಅಗ್ನಿಜ್ವಾಲೆ ಉರಿಯುತ್ತಿದ್ದಾಗ ಅವರು ಅಧಿಕಾರದ ವಿಜಯೋತ್ಸಾಹದಿಂದ ದೂರ ಉಳಿದರು. ಶಾಂತಿದೂತರಾಗಿ ಗಲಭೆ ಪೀಡಿತ ನೌಖಾಲಿ ಮತ್ತು ಕೋಲ್ಕತ್ತಾ ಪ್ರದೇಶಗಳಿಗೆ ಪಾದಯಾತ್ರೆ ಕೈಗೊಂಡರು. ಲಕ್ಷಾಂತರ ಜನರ ನೋವು ಅವರ ಆತ್ಮವನ್ನು ಛಿದ್ರಗೊಳಿಸಿತ್ತು. ಕೋಮು ಸಾಮರಸ್ಯಕ್ಕಾಗಿ ಅವರು ತಮ್ಮ ಅಂತ್ಯದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡರು. ಅವರು ನುಡಿದಂತೆ ತಮ್ಮ ಜೀವವನ್ನು ನೀಡಿಯಾದರೂ ಹಿಂದೂ ಮುಸ್ಲಿಂ ಬಾಂಧವ್ಯವನ್ನು ರಕ್ಷಿಸಲು ನಿಂತರು. ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತರಂದು ಪ್ರತಿದಿನದಂತೆ ಸಂಜೆ ಪ್ರಾರ್ಥನಾ ಸಭೆಗೆ ತೆರಳುತ್ತಿದ್ದಾಗ ದ್ವೇಷದ ಗುಂಡಿಗೆ ಆ ಅಮರ ಚೇತನ ಬಲಿಯಾಯಿತು. ಅವರು ಕೊನೆಯುಸಿರನ್ನು ಬಿಡುವಾಗ ನುಡಿದ ಕೊನೆಯ ಮಾತುಗಳು ಹೇ ರಾಮ್ ಅವರ ಜೀವನದ ಪೂರ್ತಿ ಸಾರವನ್ನು ಬಿಚ್ಚಿಟ್ಟವು. ಅವರು ದ್ವೇಷದ ಗುಂಡಿಗೆ ಅಹಿಂಸೆಯ ಉತ್ತರ ನೀಡಿ ತ್ಯಾಗಮಯ ಬದುಕಿಗೆ ಅಮರ ಮುಕ್ತಾಯ ನೀಡಿದರು. ಬಂಧುಗಳೇ, ಗಾಂಧೀಜಿ ಇಂದು ನಮ್ಮೊಂದಿಗೆ ದೈಹಿಕವಾಗಿ ಇಲ್ಲದಿರಬಹುದು. ಆದರೆ ಅವರ ಸತ್ಯ, ಅಹಿಂಸೆ, ಸರಳತೆ ಮತ್ತು ಸಪ್ತಮಹಾಪಾಪಗಳ ಕುರಿತ ಎಚ್ಚರಿಕೆಯು ನಮ್ಮೆಲ್ಲರ ಪಥಕ್ಕೆ ದಾರಿದೀಪ. ಬನ್ನಿ, ಈ ಪವಿತ್ರ ದಿನದಂದು ನಾವೆಲ್ಲರೂ ಒಂದು ಸಂಕಲ್ಪ ಮಾಡೋಣ. ಅವರ ಸಪ್ತ ಪಾಪಗಳಿಂದ ದೂರವಿರುವ ಶುದ್ಧ ಜೀವನ ನಡೆಸುವೆವು. ನಮ್ಮ ದೇಶದಲ್ಲಿ, ನಮ್ಮ ಹಳ್ಳಿಗಳಲ್ಲಿ ಸತ್ಯ ಮತ್ತು ಅಹಿಂಸೆಯ ಪರಂಪರೆಯನ್ನು ಜೀವಂತವಾಗಿರಿಸುವೆವು. ಅವರ ಆದರ್ಶಗಳೆಂಬ ಪುಷ್ಪವನ್ನು ನಮ್ಮ ಹೃದಯದಲ್ಲಿ ಅರಳಿಸಿ ಸ್ವಸ್ಥ, ಸ್ವಚ್ಛ ಮತ್ತು ಸಮಾನತೆಯ ಭಾರತವನ್ನು ಕಟ್ಟುವತ್ತ ನಮ್ಮ ಮೊದಲ ಹೆಜ್ಜೆಯನ್ನಿಡುವೆವು. ಆ ದಿವ್ಯ ಚೇತನಕ್ಕೆ ಮತ್ತೊಮ್ಮೆ ನಮ್ಮ ಗೌರವದ ನಮನಗಳು. ಜೈ ಹಿಂದ್, ಜೈ ಭಾರತ್, ಜೈ ಕನ್ನಡಾಂಬೆ. ಮಹಾತ್ಮ ಗಾಂಧೀಜಿಯವರಿಗೆ ಜಯವಾಗಲಿ.
ಈ ಒಂದು ಭಾಷಣ ತುಸು ದೀರ್ಘವಾಗಿದೆ. ನಿಮಗೆ ಅಗತ್ಯವಿರುವಂತಹ ಮುಖ್ಯಾಂಶಗಳನ್ನು ಬಳಸಿಕೊಂಡು ನಿಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸಬಹುದು. ಈ ಒಂದು ಮಾದರಿ ಭಾಷಣ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಧ್ವನಿ ಮುದ್ರಿಕೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಮಾಡುವಂತಹ ವಿಡಿಯೋಗಳನ್ನು ಎಲ್ಲರಿಗೂ ಹಂಚುತ್ತಾ, ಲೈಕ್ ಮಾಡಿ, ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಪ್ರೋತ್ಸಾಹಿಸುತ್ತಾ ಬಂದಿರುವ, ಮುಂದೆ ಪ್ರೋತ್ಸಾಹಿಸುತ್ತಲಿರುವ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.